ಹಾಯ್ ಹಲೋ ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ರಾಮಾಚಾರಿಗೆ ಆಕ್ಸಿಡೆಂಟ್ ಆಯ್ತಾ ಏನಪ್ಪ, ಫೋಟೋ ಫ್ರೇಮ್ ಆಗಿಬಿಟ್ರ ರಾಮಾಚಾರಿ? ಮಗದೊಮ್ಮೆ ಚಾರು ಚಾರಿ ಮದುವೆ ಜೊತೆಗೆ ಎಂಟ್ರಿ ಕೊಟ್ಟ ಹೊಸ ಹುಡುಗಿ ಯಾರು, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೇಷಕ ಹೂಡಿದ ಬಾಣಕ್ಕೆ ನಿಜವಾಗ್ಲೂ ಕೂಡ ಥರ ಥರ ಅಂತ ವಿಲವಿಲ ಒದ್ದಾಡ್ತದಾಳೆ ಚಾರು. ಆ ಕಡೆ ರಾಮಾಚಾರಿ ಬೆನ್ನಿಂದ ಯಾವುದೋ ವ್ಯಕ್ತಿ ಕುತ್ಕೊಂಡಿದ್ದ ಚಾಕು ಓಪನ್ ಮಾಡ್ತಾನೆ. ಚಾಕು ಓಪನ್ ಮಾಡ್ತಿದ್ದಾಗ ಈ ಕಡೆ ಏನ್ರಿ ಚಾಕು, ಯಾಕ್ರಿ ಚಾಕು ತೆಗ್ದಿದ್ರಾ ನೀವು ಅಂತ ರಾಮಾಚಾರಿ ಕೇಳಿ ಬಿಡ್ತಾನೆ. ಇದರಲ್ಲಿ ಇದರಿಂದಾಗಿ ಗಾಬರಿಗೊಂಡಂತ ಆತ ಏನಿಲ್ಲ ಸರ್, ಆ್ಯಪಲ್ ಕಟ್ ಮಾಡಲಿಕ್ಕೆ ಅಂತ ಹೇಳಿ ಆ್ಯಪಲ್ ತೆಗೆದು ಆ್ಯಪಲ್ ಕಟ್ ಮಾಡಿಕೊಂಡು ಇಲ್ಲೇ ನಿಲ್ಲಿಸಿ ಸರ್ ಅಂತ ಹೇಳಿ ಇಳಿದು ಹೋಗೇ ಬಿಡ್ತಾನೆ. ಏನಪ್ಪ ಇದು, ರಾಮಾಚಾರಿಗೆ ಏನೂ ಕೂಡ ಮಾಡಲೇ ಇಲ್ವಲ್ಲ ಅಂತ ಅನ್ಕೋತಿದ್ರೆ ಆ ಕಡೆ ರುಕ್ಕು ವೈಶಾಖ ಹತ್ರ ಅಕ್ಕ ಏನು ಮಾಡ್ತೀಯ ಅಂತ ಕೇಳಿದಾಗ ಮಾಡ್ತೀನಿ ನೋಡ್ತಾ ಇರು, ಇವತ್ತು ನಾನು ಮಾಡೋ ಪಾಪಕ್ಕೆ ಖಂಡಿತವಾಗ್ಲೂ ಕೂಡ ಎಲ್ಲವೂ ಕೂಡ ವಿಲವಿಲ ಅಂತ ಒದ್ದಾಡ್ಬಿಡ್ಬೇಕಾಗತ್ತೆ, ಖಂಡಿತವಾಗ್ಲೂ ಅಂಥ ಪಾಪನ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ ಇಲ್ಲಿ ರುಕ್ಕು ಏನಕ್ಕ ಆ ಪಾಪ ನಮ್ಮನ್ನು ತಾಕೋದಿಲ್ವಾ, ನಿಜವಾಗ್ಲೂ ನಮಗೆ ಕರ್ಮ ಬರೋದಿಲ್ವಾ ಅಂದಾಗ ಏನು ಮಾತಾಡ್ತಿದ್ಯಾ ರುಕ್ಕು ನೀನು, ಕರ್ಮ ಅಂತ ಕರ್ಮ, ಯಾವ ಕರ್ಮ ಏನೂ ಇಲ್ಲ, ಅಪಶಕುನ ನಂಬ್ಕೊಂಡು ಅವಳು ಓಡೋಗಿದ್ದಾಳೆ, ಅದನ್ನು ನಾವು ಯೂಸ್ ಮಾಡಿಕೊಂಡು ಹೇಗೆ ಪ್ಲೇ ಮಾಡಬೇಕು ಗೇಮ್ನ ಹಾಗೆ ಪ್ಲೇ ಪ್ಲೇ ಮಾಡಬೇಕಾಗತ್ತೆ. ನಿಜವಾಗ್ಲೂ ಒಳ್ಳೆಯವರು ಕೆಟ್ಟವರು ಯಾವಾಗ ಬಿಂಬಿತರಾಗ್ತಾರೆ ಹೇಳು, ಯಾವಾಗ ಡಿವೈಡ್ ಆಗ್ತಾರೆ ಹೇಳು, ಡಿಫ್ರೆನ್ಷಿಯೇಟ್ ಆಗುತ್ತೆ ಹೇಳು, ಕೆಟ್ಟವ್ರು ಇದ್ದಾಗ ತಾನೇ, ಇಲ್ಲ ಅಂದರೆ ಒಳ್ಳೆಯವ್ರಿಗೆ ಏನು ಬೆಲೆ ಇರುತ್ತೆ? ಒಳ್ಳೆಯವರು ಅಂತ ಹೇಗೆ ಗೊತ್ತಾಗುತ್ತೆ? ನಮ್ಮಂಥ ಕೆಟ್ಟವ್ರು ಇರೋದ್ರಿಂದನೇ ಒಳ್ಳೆಯವರು ಅಂತ ಗೊತ್ತಾಗೋದು. ಅಂದಮೇಲೆ ನಮಗೆ ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ಆ ಕಡೆ ಚಾರು ಹೋಗ್ತಿದ್ದಾಳೆ. ಫೈನಲಿ ರಾಮಾಚಾರಿನ ನೋಡಿದ್ದೆ, ರಾಮಾಚಾರಿ ಅಂತ ಕುಕ್ಕೊಂಡು ಹೋಗ್ತಿದ್ದಾಳೆ. ಬಟ್ ರಾಮಾಚಾರಿಗೆ ಕಿವಿಗೆ ಕೇಳಿಸ್ತಿಲ್ಲ. ಗಾಡಿ ಓಡಿಸ್ಕೊಂಡು ಫೈನಲಿ ಬಂದೇ ಬಿಡ್ತಾರೆ. ಬರ್ತಿದ್ದಾಗ ಒಂದಷ್ಟು ಜನಗಳು ಗುಂಪು ಸೇರ್ಕೊಂಡಿದ್ದಾರೆ. ಅದನ್ನು ನೋಡಿದೆ ಚಾರುಗೆ ಶಾಕ್ ಆಗುತ್ತೆ. ಏನಾಗಿದೆ ಅಲ್ಲಿ ಅಂತಕ ಪಾಪ ಯಾರೋ ಕಣಮ್ಮ ಆಕ್ಸಿಡೆಂಟ್ ಬ ಆಗ್ಬಿಟ್ಟಿದೆ, ಪಾಪ ಆ ವ್ಯಕ್ತಿದು ಏನೂ ಕೂಡ ತಪ್ಪಿಲ್ಲ, ಆದರೂ ಕೂಡ ಹೊಡೆದು ಹೋಗ್ಬಿಟ್ಟಿದ್ದಾರೆ, ನಿಜವಾಗ್ಲೂ ಸ್ಪಾಟ್ ಡೆತ್ ಆಗ್ಬಿಟ್ಟಿದ್ದಾರೆ ಅಂತ ಜನ ಹೇಳ್ತಾರೆ. ಅದನ್ನು ಕೇಳಿಸ್ಕೊಂಡು ನಿಜವಾಗ್ಲೂ ಕೂಡ ಇಲ್ಲಿ ಚಾರು ಶಾಕ್ ಆಗ್ತಾಳೆ. ಮತ್ತೆ ಓಡ್ ಬರ್ತಾಳೆ. ಓಡ್ ಬಂದಿದ್ದೆ ಜನಗಳನ್ನೆಲ್ಲ ಸರಿಸಿ ನೋಡ್ತಾಳೆ. ಫೈನಲಿ ರಾಮಾಚಾರಿ ಗಾಡಿ ರಾಮಾಚಾರಿ ಗಾಡಿ ಆಕ್ಸಿಡೆಂಟ್ ಆಗಿಬಿದ್ದಿದೆ, ಮುಗೀತು ನನ್ನ ರಾಮಾಚಾರಿ ಮುಗ್ದು ಹೋಗ್ಬಿಟ್ಟ, ನನ್ನ ರಾಮಾಚಾರಿ ಸತ್ತು ಹೋಗ್ಬಿಟ್ಟ, ದೇವ್ರೆ ನನ್ನ ರಾಮಾಚಾರಿನ ಕಳ್ಕೊಂಬಿಟ್ನಾ ಅಂತ ಹೇಳಿ ಕಣ್ಣೀರು ಹಾಕೋ ಸಮಯಕ್ಕೆ ಫೈನಲಿ ರಾಮಾಚಾರಿ ಎಂಟ್ರಿ ಕೊಡ್ತಾನೆ ಕಣ್ರಿ. ಅಷ್ಟು ಸುಲಭಕ್ಕೆ ನಿಜವಾಗ್ಲೂ ಕೂಡ ರಾಮಾಚಾರಿ ಯಾರನ್ನ ಕ ಚಾರುನ ಬಿಟ್ಟು ಹೋಗ್ಲಿಕ್ಕಾಗತ್ತಾ? ಖಂಡಿತ ಇಲ್ಲ ಕಣ್ರಿ. ಖಂಡಿತ ರಾಮಾಚಾರಿ ಬರ್ತದಾಗೆ ಚಾರುಗೆ ಶಾಕ್ ಆಗುತ್ತೆ. ಯಾಕೆ ಮೇಡಮ್ ಕಣ್ಣೀರು ಹಾಕ್ತಿದ್ರ, ಏನಾಗಿದೆ ಅಂತ ಅಂದಾಗ ರಾಮಾಚಾರಿ ನೀನು ಇನ್ನೂ ಕೂಡ ಆರಾಮಿದೆಯಲ್ಲ, ನನಗೆ ಗಾಡಿ ಬಿದ್ದಿರೋದನ್ನ ನೋಡಿ ಆಕ್ಸಿಡೆಂಟ್ ಆಗಿದೆ ಅಂತ ಭಯ ಆಗೋಯ್ತು, ಎಲ್ಲ ಹೋಗುತ್ತಾ ನೀನು ಅಂತ ಕೇಳ್ತಾಳೆ. ಅದು ಆಗಲ್ಲ ಮೇಡಮ್, ಇಲ್ಲ ಆಕ್ಸಿಡೆಂಟ್ ಆಯ್ತಲ್ವ ಅದಕ್ಕೋಸ್ಕರನೇ ಆ್ಯಂಬುಲೆನ್ಸ್ ಕರೆಯೋಣ ಅಂತ ಹೋಗಿದೆ, ಗಾಡಿನ ಕೆಳಗಡೆ ಹಾಗೆ ಮಲಗಿಸಿ ಹೋಗಿದೆ, ಅದು ನಿಮಗೆ ಆಕ್ಸಿಡೆಂಟ್ ಆಗಿರೋ ಹಾಗೆ ಖಂಡಿತ ಅಷ್ಟೇ, ನೀವು ಯಾಕೆ ಬರೋಕೆ ಹೋದ್ರಿ ಇಲ್ಲಿ ತನಕ ಅಂತ ಹೇಳ್ತಿದ್ರೆ ಅಪಶಕುನ ಆಯ್ತಲ್ವ ಮನೇಲಿ, ಅದಕ್ಕೋಸ್ಕರ ಗಾಬರಿ ಆಯಿತು ರಾಮಾಚಾರಿ. ಬರೋ ದಾರಿಲಿ ತಾಳಿ ಕೂಡ ಕಿತ್ತು ಹೋಯ್ತು, ಎಷ್ಟು ಗಾಬರಿ ಆಯಿತು ಗೊತ್ತಾ ಅಂತ ಅಯ್ಯೋ ಅದಕ್ಕೋಸ್ಕರ ಇಷ್ಟು ಮಟ್ಟಿಗೆ ಓಡ್ ಬರ್ತಾರ ನೋಡಿ, ತಾಳಿ ಕೂಡ ಕಿತ್ತೋಗಿದೆ ನೋಡಿ. ದೇವ್ರ ಮೇಲೆ ನಂಬಿಕೆ ಇಟ್ಟಿದ್ರಲ್ವ, ದೇವ್ರ ಮೇಲೆ ನಂಬಿಕೆ ಇಟ್ಟಿರೋ ರೀತಿ ಓಡ್ ಬಂದರೆ ಏನರ್ಥ, ದೇವ್ರ ಮೇಲೆ ಅನುಮಾನ ಪಟ್ಟಾಗಲ್ವ, ಅದಕ್ಕೋಸ್ಕರನೇ ದೇವ್ರ ಮೇಲೆ ನಂಬಿಕೆ ಇಟ್ಟ ಮೇಲೆ ಆರಾಮಾಗಿರಬೇಕು, ಏನೂ ಕೂಡ ಆಗೋದಿಲ್ಲ.
ಅಂತ ಹೇಳ್ತಾರೆ. ನಂತರ ಇಲ್ಲಿ ರಾಮಾಚಾರಿ ಚಾರುನ ಕರ್ಕೊಂಡು ಒಂದು ಗುಡಿ ಹತ್ರ ಬರ್ತಾರೆ. ಏನಿದು ರಾಮಾಚಾರಿ ಅಂದಾಗ ತಾಳಿ ಕಿತ್ತೋಯ್ತು ಅಂದರೆ ಅಲ್ವಾ, ಅದಕ್ಕೋಸ್ಕರನೇ ಅಂತ ಹೇಳಿ ತಾಳಿ ನಾ ಮತ್ತೆ ಚಾರುಗೆ ಕಟ್ತಾನೆ ಇಲ್ಲಿ ರಾಮಾಚಾರಿ. ಇದರಿಂದ ಚಾರುಗೆ ನಿಜವಾಗ್ಲೂ ಕೂಡ ತುಂಬ ಖುಷಿ ಆಗುತ್ತೆ. ಇದರಿಂದಾಗಿ ರಾಮಾಚಾರಿ ಕೂಡ ತುಂಬಾ ಖುಷಿ ಪಡ್ತಾರೆ. ಆದರೆ ಎಲ್ಲದರ ನಡುವೆ ಆ ಕಡೆ ವೈಶಾಖನ ರುಕ್ಕು ಹಾಗಿದ್ರೆ ಅಕ್ಕ ಏನು ಮಾಡ್ತೆ, ಹಾಗಿದ್ರೆ ರಾಮಾಚಾರಿ ಕತೆ ಮುಗ್ದಿರುತ್ತೆ ಅಂತ ಅಂದ್ಕೊಂಡಿದ್ದೆ, ಫುಲ್ ಖುಷಿ ಪಟ್ಟಿದ್ದೆ. ಹೋಗ್ಬಿಟ್ಟು ರಾಮಾಚಾರಿ ಫೋಟೋಗೆ ಹಾರ ಹಾಕ್ತಿದ್ದಾಳೆ. ಏನು ಮಾಡ್ತಿದ್ಯಾ ರುಕ್ಕು ನೀನು, ಹಾರ ಹಾಕ್ತಿದ್ಯಾ ಫೋಟೋಗೆ ಅಂದಾಗ, ಹೌದು ಅಕ್ಕ ನೀನೇ ಹೇಳಿದ್ವಲ್ಲ ಇವತ್ತು ರಾಮಾಚಾರಿ ಕತೆ ಮುಗಿಸ್ತೀಯಾ ಅಂತ, ಅಂದಮೇಲೆ ಹಾರ ಹಾಕ್ಲೇಬೇಕಲ್ವ, ಅದಕ್ಕೋಸ್ಕರ ಹಾರ ಹಾಕ್ತಿದ್ದೀನಿ ಅಂದಾಗ, ಅಯ್ಯೋ ಪೆದ್ದು, ನಾನು ರಾಮಾಚಾರಿ ಕತೆನ ಇವಾಗ ಮುಗಿಸ್ತೀನಿ, ಅಲ್ಲೆಲ್ಲ ಮುಗಿಸ್ಬೇಕು ಅಂದರೆ ಒಟ್ಟಿಗೆ ಮುಗಿಸ್ಬಿಟ್ರೆ ಏನಾಗುತ್ತೆ, ಈ ಚಾರು ಆರಾಮಾಗ್ಬಿಡ್ತಾಳೆ. ಸಮಯ ಅನ್ನೋದು ಪರಿಸ್ಥಿತಿ ಅನ್ನೋದು ಎಲ್ಲ ನೋವನ್ನು ಕೂಡ ಮರೆಸ್ಬಿಡುತ್ತೆ. ಆ ರೀತಿ ಮಾಡಬಾರ್ದು ನಾವು. ಸಾಯಿಸಬೇಕು ಅಂದರೆ ಇಂಚಿಂಚು ಕ್ಷಣ ಕ್ಷಣಕ್ಕೂ ಸಾಯಿಸಿ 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 ಅದನ್ನು ತಡ್ಕೊಳ್ಳೋಕ್ಕಾಗದೆ ಒತ್ತಾಡ್ಬಿಡ್ಬೇಕು ಆ ಚಾರು. ಆ ರೀತಿ ಮಾಡಬೇಕು, ಕ್ಷಣ ಕ್ಷಣಕ್ಕೂ ಸಾಯಬೇಕು ಅವಳು. ಒಂದಿನ ಇವಾಗ ಹೇಗೆ ನರಳಾಡಿರ್ತಾಳೆ ಗೊತ್ತಾ, ನನ್ನ ಗಂಡಂಗೆ ಏನಾಗೋಯ್ತೋ ಏನು ಅಂತ ಅದೇ ರೀತಿ ಪ್ರತಿ ಬಾರಿ ನರಳಾಡಬೇಕು. ಹಾಗೆ ಅವಳು ನಾನು ಹೇಳಿದಾಗೆಲ್ಲ ಹೆದ್ರಿ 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 ಮಾಡಿ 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 ಒಂದಿನ ಅವಳಿಗೆ ನಂಬಿಕೆ ಬರ್ದಾಗಬೇಕು. ಅವಳು ನನ್ನ ಮಾತನ್ನು ತಾತ್ಸಾರ ಮಾಡಬೇಕು. ಅವತ್ತು ನೋಡು ನಾನು ಏನು ಮಾಡ್ತೀನಿ ಅಂತ, ಅವತ್ತು ಆ ರಾಮಾಚಾರಿ ಕತೆ ಮುಗಿಸ್ತೀನಿ ಅಂತ ಹೇಳ್ತಿದ್ದಾಳೆ. ಅಕ್ಕ ನಿನ್ನ ಪ್ಲ್ಯಾನ್ ತುಂಬ ಸೂಪರ್ಬ್ ಅಕ್ಕ ಅಂತಿದ್ದಾಗೆ ಅಲ್ಲಿ ಚಾರು ಈ ವೈಶಾಖ ಅಂತ ಅಂದ್ಕೊಂಡು ಬರ್ತಿರ್ತಾಳೆ. ನೋಡು ವೈಶಾಖ ಅಂತ ಅಂದ್ಕೊಂಡು ಬರ್ತಿದ್ದಾಳೆ, ನಿನ್ನ ನೋಡಿದ್ರೆ ನೀನು ನನ್ನ ಟೀಮ್ ಅಂತ ಗೊತ್ತಾಗ್ಬಿಡುತ್ತೆ ಅವಳಿಗೆ. ಯಾವುದೇ ಕಾರಣಕ್ಕೂ ನಾನು ನೀನು ಒಂದೇ ಟೀಮ್ ಅಂತ ಗೊತ್ತಾಗಬಾರ್ದು, ನೀನಿಂದ ಹೊಟ್ಟೋಗ್ಬಿಡು ಅಂತ ಹೇಳಿ ಅಲ್ಲಿ ಕಳಿಸ್ಬಿಡ್ತಾಳೆ ರುಕ್ಕುನ ಇಲ್ಲಿ ವೈಶಾಖ. ನಂತರ ಬರ್ತಿದ್ದಾಗೆ ಈ ವೈಶಾಖ ಏನು ಅನ್ಕೊಂಡಿದ್ಯಾ ನೀನು ಅಂತಿದ್ದಾಗೆ ಏನು ಮಾತಾಡ್ತಿದ್ಯಾ ನೀನು ಅಂತ ಚಾರುನ ವೈಶಾಖ ಕೇಳ್ತಿದ್ರೆ ತಕ್ಷಣ ಇಲ್ಲಿ ತನ್ನ ಗಂಡನ ಫೋಟೋ ನೋಡ್ತಾಳೆ. ಹಾರ ಆಗಿರತ್ತೆ, ಹಾರ ಹಾಕಿರತ್ತೆ, because ಹಾರನ ತೆಗ್ಸಿರೋದೇ ಇಲ್ಲ ವೈಶಾಖ. ಬರಲಿ ಅವಳು ನೋಡಲಿ, ಅದು ಒಂದು ರೀತಿ ಮಜಾ ಇರುತ್ತೆ ಅಂತ. ಹಾಗಾಗಿ ಹಾರನ ನೋಡಿದ ಹಾರ ಎಲ್ಲ ಕಿತ್ತಾಕಿ ಏನು ಅನ್ಕೊಂಡಿದ್ದ ನೀನು ನನ್ನ ಗಂಡನ, ನನಗೆ ಈ ರೀತಿ ಹೆದರಿಸಿ ಬೆದರಿಸ್ತೀಯ, ಯಾವುದೇ ಕಾರಣಕ್ಕೂ ನೀನೇನು ಕೂಡ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ದೇವ್ರದಾನ ನನ್ನ ಗಂಡನ ಕಾಪಾಡೋದಕ್ಕೆ ಅಂತಿದ್ದಾಗ ದೇವರೆಲ್ಲ ನಿನ್ನ ಗಂಡನ ಕಾಪಾಡೋದು ನನ್ನ ಕೃಪಾ ಕಟಾಕ್ಷ. ನಿನ್ನನ್ನು ಅಷ್ಟು ಸುಲಭಕ್ಕೆ ಸಾಯಿಸ್ ನಿನ್ನ ಗಂಡನ ಸಾಯಿಸ್ಬಿಟ್ಟು ನಿನಗೆ ನೋವು ಕೊಟ್ಟರೆ ಏನೇ ರೀತಿ ಪ್ರಯೋಜನ ಇದೆ? ನಿನ್ನನ್ನು ಇಂಚಿಂಚು ಇಂಚಿಂಚು ಸಾಯಿಸಬೇಕು, ಪ್ರತಿದಿನ ಇದೇ ರೀತಿ ಮಾಡಿ ಮಾಡಿ ಸಾಯಿಸಬೇಕು, ಮಾಡಿ ಮಾಡಿ ಸಾಯ್ತಿದ್ದಾಗೆ ನೀನು ಹೆದರ್ಕೊಂಡು ಹೆದರ್ಕೊಂಡು ನರಳಾಡಿ ಸಾಯಬೇಕು. ಅದನ್ನು ಕಣೆ ನಾನು ನೋಡಬೇಕಾಗಿರೋದು. ಈ ರೀತಿ ಒಟ್ಟಿಗೆ ಸಾಯಿಸಿದ್ರೆ ಏನು ಪ್ರಯೋಜನ? ಟೈಮ್ ಅನ್ನೋದು ಎಲ್ಲವನ್ನ ಕೂಡ ನಿನ್ನ ನೋವನ್ನು ಕೂಡ ಕಡಿಮೆ ಮಾಡಿಬಿಡುತ್ತೆ ಅಂತ ಹೇಳ್ತಾಳೆ. ಏಯ್ ಏನು ಮಾತಾಡ್ತಿದ್ಯಾ ನೀನು ಅಂತ ಚಾರು ಬೊಟ್ಟು ಮಾಡಿದ್ರೆ ಏನು ಅನ್ಕೊಂಡಿದ್ಯಾ ನೀನು, ಯಾವುದೇ ಕಾರಣಕ್ಕೂ ನಿನ್ನ ಆಟ ನನ್ನ ಹತ್ರ ನಡೆಯೋದಿಲ್ಲ, ಇನ್ನು ಮುಂದೆ ಗೇಮ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ವೈಶಾಖ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಚಾರುಗೆ ಅನ್ಸುತ್ತೆ, ಇಲ್ಲ ನಾನು ತಪ್ಪು ಮಾಡ್ತಿರ್ಬೋದು, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ನಾನು ಈ ರೀತಿ ಮೌನವಾಗಿರಬಾರ್ದು, ಈ ವೈಶಾಖನ ಒಳ್ಳೆಯವ್ನು ಮಾಡ್ತೀನಿ ಅಂತ ಹೋಗಿ ಖಂಡಿತವಾಗ್ಲೂ ನಾನು ಯಾಕೋ ಕೆಟ್ಟದ್ದೇ ಮಾಡ್ತಿದ್ದೀನಿ ಅಂತ ಅನ್ನಿಸ್ತದೆ. ಮನೆಯವ್ರಿಗೆಲ್ಲ ವಿಷಯ ಹೇಳ್ಬಿಡ್ಬೇಕು ಅನ್ಸುತ್ತೆ, ಇಲ್ಲಾಂದರೆ ಖಂಡಿತ ಪ್ರಾಬ್ಲಮ್ ಆದರೆ ಏನು ಮಾಡೋದು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾಗೆ ಅಲ್ಲಿ ಜಾನಕಿ ಅಮ್ಮ ಮತ್ತು ಶ್ರುತಿ ಇಬ್ಬರು ಕೂಡ ಬರ್ತಾರೆ. Because ಶ್ರುತಿ ಪಾತ್ರಧಾರಿ ಬದಲಾಗಿದ್ದಾರೆ.
ಜೊತೆಗೆ ಈ ಕಡೆ ಶ್ರುತಿ ಮತ್ತು ಅಮ್ಮ ಜಾನಕಿ ಅಮ್ಮ ದೇವಸ್ಥಾನದಿಂದ ಬರ್ತಾರೆ. ದೇವಸ್ಥಾನದಿಂದ ಬರ್ತಿದ್ದಾಗೆ ಅಮ್ಮ ಎಲ್ಲಿ ಹೋಗಿದ್ರೆ ಅಂತ ಚಾರು ಕೇಳಿದಾಗ, ದೇವಸ್ಥಾನಕ್ಕೆ ಹೋಗಿದ್ದೆ ಮಗಳ, ನಾನು ಹರಕೆ ಇತ್ತು, ಹರಕೆ ತೀರ್ಸೋಕೆ ಹೋಗಿದ್ದೆ. ವೈಶಾಖ ಈ ಮನೆಗೆ ದ್ರೋಹ ಮಾಡಿ ಎಷ್ಟೆಲ್ಲ ಮಾಡಿದ್ಲು, ಆ ನಂತರ ಎಲ್ಲವೂ ಕೂಡ ಗೊತ್ತಾಯಿತು. ನನ್ನ ಮಗ ಕುಡಿಯೋಕೆ ಹೋಗಿದ್ದ, ಆದರೆ ಈಗ ಎಲ್ಲ ಕೂಡ ಸರಿ ಹೋಗಿದೆ. ವೈಶಾಖ ಒಳ್ಳೆಯವಳಾಗಿದ್ದಾಳೆ, ನನ್ನ ಮಗ ಕುಡಿಯೋದು ಒಂದು ಬಿಟ್ಟಿದ್ದಾನೆ, ಮನೆ ನೆಮ್ಮದಿ ಇದೆ. ಆದರೂ ಕೂಡ ಎಂದೂ ಕೂಡ ನಮ್ಮ ಮನೇಲಿ ಉಪ್ಪು ಅನ್ನೋದು ಜಾಸ್ತಿ ಆಗೇ ಇರಲಿಲ್ಲ. ಆದರೆ ಗುರುಗಳು ಬಂದಮೇಲೆ ನಂಗೆ ಅರ್ಥ ಆಯಿತು ಆ ರೀತಿ ಯಾಕೆ ಅಡುಗೆ ಆಯಿತು ಅಂತ. ಆ ಒಂದು ಹರಕೆನ ತೀರಿಸಿರ್ಲಿಲ್ಲ ಅಲ್ವಾ, ಅದಕ್ಕೋಸ್ಕರ ಈ ರೀತಿ ಆಯಿತು ಅಂತ ಅನ್ಕೋತೀನಿ, ಅದಕ್ಕೆ ತೀರಿಸಿ ಬಂದೆ ಅಂತ ಹೇಳ್ತಾರೆ. ಅಲ್ಲೂ ಕೂಡ ಪ್ರಸಾದ ಸರಿಯಾಗಿ ಬೀಳಲಿಲ್ಲ, ಅದೇ ಯೋಚನೆ ಆಗ್ಬಿಟ್ಟಿದೆ ಅಂತ ಹೇಳಿದಾಗ ಅಮ್ಮ ಎಡಗಡೆನೋ ಬಲಗಡೆನೋ ಬಿದ್ದಿರುತ್ತೆ, ಸುಮ್ಮನೆ ನಡಿಯಮ್ಮ ಹೊಟ್ಟೆ ಹಸಿವಾಗ್ತದೆ ಅಂತ ಶ್ರುತಿ ಅಮ್ಮನ ಕರ್ಕೊಂಡು ಹೋದರೆ, ಇಲ್ಲ ಇವರೆಲ್ಲರೂ ಕೂಡ ಎಷ್ಟು ವಿಶ್ವಾಸ ಇಟ್ಟಿದ್ದಾರೆ, ನನಗೆ ವಿಸ್ ವಿಷಯ ಹೇಳ್ಬಿಟ್ರೆ ಖಂಡಿತ ಆಘಾತ ಆಗ್ಬಿಡುತ್ತೆ, ಇಲ್ಲ ಯಾವುದೇ ಕಾರಣಕ್ಕೂ ವಿಷಯ ಹೇಳೋದು ಬೇಡ ಅಂತ ಚಾರು ಡಿಸೈಡ್ ಮಾಡ್ಕೋತಾರೆ. ತದನಂತರ ಅಲ್ಲಿ ವೈಶಾಖನ ರುಕು ಕೇಳ್ತಿದ್ದಾಳೆ, ಅವಳು ರಾಮಾಚಾರಿಗೂ ಯಾರಿಗಾದ್ರೂ ನಿನ್ನ ಮುಖವಾಡ ಹೇಳಿದ್ರು ಏನು ಮಾಡೋದು ಅಂದಾಗ, ಅವಳು ತುಂಬಾ ಒಳ್ಳೆಯವಳು, ಅವಳು ಒಳ್ಳೆತನನೇ ನನ್ನ ಅಸ್ತ್ರ, ನನ್ನನ್ನು ಒಳ್ಳೆಯವಳು ಮಾಡಬೇಕು ಅಂದ್ಕೊಂಡಿರೋ ಅವಳು ಯಾವುದೇ ಕಾರಣಕ್ಕೂ ಸತ್ಯ ಹೇಳುವುದಿಲ್ಲ, ಅದ್ರ ಬಗ್ಗೆ ಯೋಚನೆ ಬೇಕಾಗಿಲ್ಲ. ನನಗೆ ಒಂದು ಪ್ಲ್ಯಾನ್ ಇತ್ತು, ಜೈಲಲ್ಲೇ ಅದು ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೆ, ಅದೇ ನಾ ಈಗ ಎಕ್ಸಿಕ್ಯೂಟ್ ಮಾಡ್ತೀನಿ ಅಂತ ಹೇಳಿ ಸೀರೆಗೆ ಬೆಂಕಿ ಕಿಡಿ ಹಾಕಿ ಸೀರೆನ ಉರಿಸ್ತಾಳೆ. ಇದರಿಂದ ಏನಕ್ಕ ಮಾಡ್ತಿದ್ಯಾ ಅಂದಾಗ, ಇದು ಅಷ್ಟೇ ಟ್ರೈಲರ್ ಅಷ್ಟೇ ಅಂತ ವೈಶಾಖ ಹೇಳ್ತಾಳೆ. ನಂತರ ಚಾರು ಬಂದಿದ್ದೆ, ಆ ಬೆಂಕಿನ ನೋಡಿ ಎಲ್ಲವನ್ನ ಕೂಡ ಆರಿಸುವಷ್ಟರಲ್ಲಿ ಬೂದಿ ಆಗ್ಬಿಡುತ್ತೆ. ಆ ಕಡೆ ಶ್ರುತಿ ಬದುಕಲ್ಲಿ ಲವರ್ ಎಂಟ್ರಿ ಕೊಟ್ಟಿದ್ದಾರೆ. ಲವರ್ ಜೊತೆ ರೂಮಲ್ಲಿ ಮಾತಾಡ್ತಿದ್ದಾಳೆ. ವ್ಯಕ್ತಿ ನಾನು ನಿನ್ನ ನೋಡಬೇಕು ಅಂತಿದ್ದಾರೆ. ಇಲ್ಲ ಆಗೋದಿಲ್ಲ ಅಂತ ಹೇಳ್ತಿದ್ದಾಳೆ. ಹೀಗೆ ಫೈನಲಿ ಮಾತಾಡಬೇಕಿದ್ರೆ ಜಾನಕಿ ಅಮ್ಮ ಒಳಗಡೆ ಬರ್ತಾರೆ. ಅಷ್ಟರಲ್ಲಿ ಈ ಕಡೆ ಶ್ರುತಿ ಏನೂ ಮಾತಾಡ್ತಿಲ್ಲ ಅನ್ನೋ ರೀತಿ ಡ್ರಾಮಾ ಮಾಡ್ತಾಳೆ. ಯಾರ ಜೊತೆನಾದರೂ ಮಾತಾಡ್ತಿದ್ಯಾ ಅಂದಾಗ ಇಲ್ಲ ಅಮ್ಮ ಅಂತ ಹೇಳ್ತಾಳೆ. ಹಾಗಿದ್ರೆ ಇಲ್ಲಿ ಶ್ರುತಿ ಬದುಕಲ್ಲಿ ಬಂದಿರೋ ಆ ಒಂದು ಲವ್ವರೇ ಇಲ್ಲಿ ಶ್ರುತಿ ಬಾಳಿಗೆ ಕಂಟಕವಾಗಿ ಬಿಡ್ತಾನ, ಅದು ವೈಶಾಖ ಬಿಟ್ಟಿರ್ತಕ್ಕಂಥ ಬಲೆನೇ ಆಗಿದ್ಯಾ ಅಂತ ಅನ್ನಿಸ್ತಿದೆ. ಆದರೆ ನಡುವೆ ರಾಮಾಚಾರಿ ಮನೆಗೆ ಬರ್ತದಾಗೆ ತಾಳಿನ ತಗೊಂಡು ಬಂದಿದ್ದಾರೆ. ಪೂಜೆ ಮಾಡಿ ಮಗದೊಮ್ಮೆ ಇಲ್ಲಿ ಮಾಂಗಲ್ಯ ಧಾರಣೆ ಮಾಡೋಕೆ ಸಿದ್ಧವಾಗ್ತಿದ್ದಾರೆ ರಾಮಾಚಾರಿ. ಮುಂದೇನಾಗುತ್ತೆ ಮುಂದಿನ ವಿಡಿಯೋ.